गरीब साध साध सब नेक हैं, आप अपनी ठोरी, जो सतलोक ले जावेंगे वो साधु कोई और। सतगुर जो चाहे सो करही, 14 कोट दूत जम डरही, ऊत भूत जम त्रास निवारे, चित्रगुप्त के कागज पाड़े। ओए होए।
ಈಗ ಆ ಸಮರ್ಥ ಶಕ್ತಿಯ ಮಹಿಮೆಯನ್ನು ತಮಗೆ ಹೇಳುತ್ತೇವೆ. ಈಗ ಪುಣ್ಯಾತ್ಮರೇ, ಒಂದಂತೂ ಪರಮಾತ್ಮ ನಮಗೆ ಇದನ್ನು ಹೇಳಬಯಸುತ್ತಾರೆ
कि मानुष जन्म पाके जो नहीं रटे हरि नाम, और जैसे कुआ जल बिना फिर बनवाया के काम।
ಈ ಮನುಷ್ಯ ಜೀವನದ್ದು ಒಂದೊಮ್ಮೆ ಏನಾದರೂ ಉಪಯೋಗವಿದೆ, ಇದರ ಲಾಭವಿದೆ ಎಂದಾದರೆ ಅದು ಕೇವಲ ಪರಮಾತ್ಮ ಪ್ರಾಪ್ತಿಯಾಗಿದೆ. ಬದಲಾಗಿ ಇದರ ಯಾವ ಯೂಸ್ ಇಲ್ಲ. ಯಾವ ಕಾರ್ಯವನ್ನು ನಾವು ಮನುಷ್ಯ ಜೀವನದಲ್ಲಿ ಮಾಡುತ್ತಿದ್ದೇವೆ ಅದನ್ನು ಪಶುಪಕ್ಷಿಗಳೂ ಮಾಡುತ್ತವೆ. ನಮಗಿಂತಲೂ ಹೆಚ್ಚು ಪ್ರೀತಿಯಿಂದ ಅವು ತಮ್ಮ ಮಕ್ಕಳ ಪಾಲನೆ ಮಾಡುತ್ತವೆ, ಜನನ ಕ್ರಿಯೆ ಮಾಡುತ್ತವೆ. ಮತ್ತು ಕೇವಲ ಈ ಕ್ರಿಯೆಗಳನ್ನೇ ಮಾಡಿ ನಾವು ಸಾಯುತ್ತೇವೆ ಎಂದಾದರೆ ನಮ್ಮಂತಹ ಅಯೋಗ್ಯರು ಯಾರೂ ಇಲ್ಲ. ಈಗ ಜ್ಞಾನವಾಯಿತು ಭಗವಂತನ ಭಕ್ತಿಯಿಂದ. ಈಗ ಪ್ರಸಂಗವೇನು ನಡೆಯುತ್ತಿದೆ, ಈಗ ಏನು ವಿಷಯ ನಡೆಯುತ್ತಿದೆ ಅಂದರೆ, ಆ ಸಮರ್ಥ ಶಕ್ತಿಯ ದರ್ಬಾರಿನಲ್ಲಿ ಯಾವುದೇ ವಸ್ತುವಿನ ಕೊರತೆ ಇಲ್ಲ. ಒಂದು ವೇಳೆ ನಿಮಗೆ ಲಾಭ ಸಿಗುತ್ತಿಲ್ಲವೆಂದಾದರೆ ತಮ್ಮ ಸೇವೆಯಲ್ಲಿ ಕೊರತೆ ಇದೆ. ಅಂದರೆ ತಮ್ಮ ಸೇವೆ, ಸ್ಮರಣೆ, ಭಕ್ತಿಯಲ್ಲಿ, ಶ್ರದ್ಧೆಯಲ್ಲಿ ಏನೋ ಕೊರತೆ ಇದೆ, ಅದನ್ನು ಸರಿಪಡಿಸಿ. ನಂತರ ನೋಡಿ ಏಕೆ ಲಾಭವಾಗುವುದಿಲ್ಲ. ಈಗ ಇವರು ಆ ಪರಮಾತ್ಮ ಅಂದರೆ
मासा घटे ना तिल बधे, विधना लिखे जो लेख, और सच्चा सतगुरु मेट के ऊपर मारे मेख।
ಈಗ ನಮ್ಮ ಬಳಿ, ಈ ದಾಸನ ಬಳಿ ಇಂತಹ ಸಾವಿರಾರು ಪತ್ರಗಳು ಬಂದಿವೆ. ಅವುಗಳಲ್ಲಿ ಅವರು ತಮ್ಮ ಇಂತಿಂಥ ದುಃಖ ನೋಭರಿತ ಅನುಭವಗಳನ್ನು ಬರೆದಿದ್ದಾರೆ. ಒಬ್ಬ ಹೇಳಿದನು ಏನೆಂದರೆ, ನನಗೊಬ್ಬ ಜ್ಯೋತಿಷಿಯಾದವನು ಹೇಳಿದ, ಹಸ್ತರೇಖಾ ತಜ್ಞ ಪಾಮಿಸ್ಟೊಬ್ಬ ಹೇಳಿದನು, ಅಂದರೆ ಯಾವಾಗ ನೀನು 27 ವರ್ಷದವನಾಗುವೆ ಆಗ ನಿನ್ನ ಮೃತ್ಯು ಆಗುವುದು. ನನಗೆ ಚಿಂತೆ ಉಂಟಾಯಿತು. ನಾನು ಮತ್ತೊಬ್ಬ ಪಾಮಿಸ್ಟನಿಗೆ ತೋರಿಸಿದೆ, ಅವನು ಕೂಡ ಇದನ್ನೇ ಹೇಳಿದ. ಚಿಂತೆ ಉಂಟಾಗಿ ಎದೆ ಬಡಿತ ಜಾಸ್ತಿ ಆಯಿತು, ಅಂದರೆ ಸತ್ತು ಹೋದೆ ಸೋದರ. ಆಗ ನನ್ನ ವಯಸ್ಸು 20-21 ವರ್ಷ. ನನ್ನಿಂದ ಇರಲಾಗಲಿಲ್ಲ. ನಾನು ಕೇಳಿದೆ, ಇನ್ಯಾರಾದರೂ ಜ್ಯೋತಿಷಿ ಇದ್ದಾರೆ ಎಲ್ಲಾದರೂ? ಅಲ್ಲಿ ಯಾರಲ್ಲೋ ಕೇಳಿದೆ. ಆ ಮೂರನೆಯವ ಖಂಡಿತವಾಗಿ ಸತ್ಯವನ್ನೇ ಹೇಳುತ್ತಾನೆ. ಅವನಲ್ಲಿ ಕೇಳಿದರೆ ಅವನೂ ಕೂಡ ಇದನ್ನೇ ಹೇಳಿದ. ಅಂದರೆ ನಿನ್ನದಂತೂ 27 ವರ್ಷಗಳ ಆಯಸ್ಸು.
ಈಗ ನಾನು ಯೋಚಿಸಿದೆ ಅಂದರೆ, ಸೋದರ ಸತ್ತು ಹೋದೆ ನೀನಂತೂ, ವಿಷಯ ಬಿಗಡಾಯಿಸಿತು. ಮನೆಯವರು ಹೇಳ್ತಾರೆ ನೀನು ಮದುವೆ ಮಾಡಿಕೋ, ಮದುವೆಯಾಗು, ಮತ್ತು ನಾನು ನಿರಾಕರಿಸುವೆ. ಮತ್ತು ನನಗೆ ಹೇಳಲಾಗ್ತಿಲ್ಲ ಯಾವ ಕಾರಣದಿಂದ ನಿರಾಕರಿಸುತ್ತಿದ್ದೇನೆಂದು, ಏಕೆಂದರೆ ಇವರಿಗೂ ಚಿಂತೆ ಉಂಟಾಗುವುದು, ನಾನಂತೂ ಮೊದಲೇ ದುಃಖಿ. ಹೀಗಾಗಿ ಪೂರ್ತಿಯಾಗಿ ಊಟ ತಿಂಡಿ ಕೂಡ ಬಿಟ್ಟು ಹೋಯಿತು. ಹಾಗೇನೆ ಅವನು ಸತ್ಸಂಗವನ್ನು ಕೇಳಿದ ಒಂದು ದಿನ ಯಾರೊಬ್ಬ ಭಕ್ತನು ಕೇಳಿದ ಅಂದರೆ, ಏನು ಸಂಕಟವಿದೆ ನಿನಗೆ? ಅವನಿಗೂ ಹೇಳಲಿಲ್ಲ ಅಂದರೆ ಅವನು ಎಲ್ಲಾದರೂ ಮನೆಯವರಿಗೆ ಹೇಳಿದರೆ ಅವರು ಚಿಂತೆಯಲ್ಲಿ ಸತ್ತು ಹೋಗುರೆಂದು ಹೇಳತೊಡಗಿದ. ನನಗೆ ಯಾವುದೋ ಕಷ್ಟವಿದೆ ಸೋದರ, ನಾನು ಸರಿ ಹೋಗುತ್ತಿಲ್ಲ, ಚಿಕಿತ್ಸೆ ಮಾಡಿಕೋ ಎಲ್ಲಾದರೂ. ಭಕ್ತನು ಹೇಳಿದ ಅಂದರೆ, ನಾನು ಎಲ್ಲ ಚಿಕಿತ್ಸೆಯನ್ನು ಮಾಡಿಸಿದೆ, ಆದರೆ ಆರಾಮವಾಗುತ್ತಿಲ್ಲ. ಆಗ ಭಕ್ತ ಹೇಳಿದ, ನಮ್ಮ ಗುರುಗಳ ಬಳಿ ನಡೆ, ದೀಕ್ಷೆಯನ್ನು ಪಡೆ. ಆವಾಗ ಅವನೇನು ಪಾಮಿಷ್ಟಿಗೆ ಕೈ ತೋರಿಸಿ ಬಂದಿದ್ದ, ಯಾರು ಭವಿಷ್ಯ ಬಗ್ಗೆ ಕೇಳಿದ್ದ, ಅವನು ಹೇಳತೊಡಗಿದ, ನನ್ನ ಕಾಯಿಲೆಗೆ ಚಿಕಿತ್ಸೆ ಇಡೀ ಪೃಥ್ವಿಯ ಮೇಲೆ ಇಲ್ಲ. ಆಗ ಭಕ್ತನು ಹೇಳಿದ, ನಮ್ಮ ಗುರುಗಳ ಬಳಿ ನಿನ್ನ ರೋಗದ ವಿಷಯವನ್ನು ಹೇಳು. ಹೇಳ್ತಾರೆ ಪರಮಾತ್ಮ ಕಬೀರರು. ಕಬೀರರು ಏನಿದ್ದಾರೆ, ಅವರು ಆಯಸ್ಸನ್ನು ಹೆಚ್ಚಿಸ್ತಾರೆ. ಅವನು ಕೇಳಿದ, ನಿಜವೇ? ಹೌದು, ಖಂಡಿತ ಸತ್ಯ. ನಿಜವಾದ ಮಾತೇನು? ಹೌದು, ಸತ್ಯವಾದ ಮಾತು. ಭಕ್ತನ ಹೇಳಿಕೆಯಿಂದ ಅವನಿಗೆ ಸ್ವಲ್ಪ ಆಶಾಕಿರಣ ಮೂಡಿತು. ಅಂದರೆ ಹೋಗಿ ನೋಡುತ್ತೇನೆ. ಬಂದುಬಿಟ್ಟ. ಸತ್ಸಂಗವನ್ನು ಕೇಳಿದನು. ಪರಮಾತ್ಮನ ಕೃಪೆಯಿಂದ ಒಬ್ಬಿಬ್ಬರ ಪರಿಚಯ ಇವನಿಗೆ ಆ ಭಕ್ತ ಮಾಡಿಸಿದ್ರು. ಆ ಭಕ್ತ ಇವನ ಬಗ್ಗೆ ಯಾರಿಗೂ ಏನೂ ಹೇಳಿಲ್ಲ. ಈಗ ಆ ಭಕ್ತ ಆತನ ಪರಿಚಯಸ್ಥ ಭಕ್ತನ ಬಗ್ಗೆ ಇವನಿಗೆ ಹೇಳ್ತಾನೆ, ಕೇಳು, ಇವನ ಮೃತ್ಯು ಹೇಗೆಂದು ಹೇಳಿಡಲಾಗಿತ್ತು. ಅವನು ಹೇಳ್ದ ಏನಂದ್ರೆ, ನನಗೆ ಯಮದೂತರು ಕೊಂಡೊಯ್ದಿದ್ದರು. ಯಾರತ್ರ ಹೇಳ್ತಾನೆ? ಪಾಮಿಷ್ಟಿಗೆ ಕೈ ತೋರಿಸಿದವನ ಹತ್ರ. ಅವನಿಗೆ ಮತ್ತೊಬ್ಬ ಭಕ್ತ ಹೇಳ್ತಿದ್ದ, ನನ್ನ ಸಮಯ ಪೂರ್ಣವಾಗಿತ್ತು, ನನ್ನನ್ನು ಯಮದೂತರು ಕರೆದೊಯ್ಯಲು ಬಂದಿದ್ದರು, ನನ್ನನ್ನು ಬಲವಂತವಾಗಿ ಕೊಂಡೊಯ್ದರು. ಮೇಲೆ ನಾಮದೀಕ್ಷೆಯನ್ನು ಪಡೆದಿದ್ದೆ. ಮೇಲೆ ಹೋಗಿ ನೋಡಿದೆ, ಧರ್ಮರಾಜನು ನನ್ನ ಅಕೌಂಟನ್ನು ತೆಗೆದ. ಹೇಳತೊಡಗಿದ, ಸೋದರ, ಇವನ ಆಯಸ್ಸು ಖಂಡಿತವಾಗಿಯೂ ಇಷ್ಟೇ ಆಗಿದೆ, ಇವನನ್ನು ಕುಕ್ಕು ನರಕದಲ್ಲಿ. ಅದೇ ಸಮಯ ಪರಮಾತ್ಮ ಈ ದಾಸನ ರೂಪದಲ್ಲಿ ತಲುಪಿದರು. ಅಂದರೆ ಎಚ್ಚರಿಕೆ, ಬಿಟ್ಟು ಬಿಡು ಇವನನ್ನು. ಧರ್ಮರಾಜ ಹೇಳತೊಡಗಿದ, ಮಹಾರಾಜರೇ, ಏನಂದರೆ ನನ್ನ ಅಕೌಂಟ್ನಲ್ಲಂತೂ ಇವನ ಆಯಸ್ಸು ಇಷ್ಟೇ ಇದೆ. ಹೇಳಿದರು, ನಿನ್ನ ಅಕೌಂಟನ್ನಂತೂ ನಾನು ಸ್ವತಃ ಪೂರ್ಣಗೊಳಿಸುವೆ, ಬಿಡು ಇವನನ್ನು. ಆಗ ಧರ್ಮರಾಜ ನೋಡಿದ, ಅಂದರೆ ಅಕೌಂಟಲ್ಲಿ ಅವನ ಖಾತೆಯಲ್ಲಿ ಅವನದು 80 ವರ್ಷಗಳ ಆಯಸ್ಸಾಗಿ ಹೋಯಿತು. ಎಲ್ಲಿ 30 ವರ್ಷಗಳ ಆಯಸ್ಸಿನಲ್ಲಿ ಮರಣವಾಗಬೇಕೆಂದಿತ್ತೋ ಅಲ್ಲಿ. ಹೇಳ್ತಾನೆ, ನಾನು ಹಿಂದಿರುಗಿ ಬಂದೆ, ಬಿಟ್ಟು ಬಿಟ್ಟರು. ಮತ್ತು ಮರಳಿ ಬಂದಾಗ ನನ್ನ ಕೈಕಾಲುಗಳು ಕೆಲಸ ಮಾಡ್ತಿರ್ಲಿಲ್ಲ. ಇದು ನಿದ್ರೆಯಲ್ಲಿ ಆದಂಥ ಮಾತಾಗಿತ್ತು. ಅಂದರೆ ರಾತ್ರಿಯಲ್ಲಿ ಕನಸಿನ ರೀತಿಯಲ್ಲಿ ನನ್ನ ಕೈಕಾಲುಗಳು ಕೆಲಸ ಮಾಡ್ತಿರ್ಲಿಲ್ಲ. ಒಂದು ಗಂಟೆಯ ನಂತರ ನನ್ನ ಕೈಕಾಲುಗಳು ನಿಧಾನವಾಗಿ ಅಲುಗಾಡತೊಡಗಿದವು. ನನ್ನ ಶರೀರವು ಪೂರ್ತಿ ಬೆವರಿನಿಂದ ಒದ್ದೆಯಾಗಿತ್ತು. ಒಂದೊಮ್ಮೆ ಇಂಥ ಸ್ಥಿತಿ ಆಗದೇ ಇರ್ತಿದ್ರೆ ನಾನು ಯೋಚಿಸ್ತಿದ್ದೆ ನಾನು ಕನಸು ಕಂಡಿರಬಹುದೆಂದು.
ಹಾಗಾಗಿ ಪುಣ್ಯಾತ್ಮರೇ, ಅವನಿಗೆ ನಂಬಿಕೆ ಬಂತು, ಉಪದೇಶವನ್ನು ಪಡೆದ. ಅದರ ನಂತರ ಅವನಿಗೆ ಯಾವ ಸಂಕಷ್ಟವೂ ಬರಲಿಲ್ಲ ಮತ್ತು 27 ವರ್ಷಗಳು ಕೂಡ ಪೂರ್ಣಗೊಳಿಸಿದ, ವಿವಾಹ ಮಾಡಿಕೊಂಡ. ವಿವಾಹವಾದ ನಂತರ ನಂಬಿಕೆ ಆಗಲಿಲ್ಲ ಅವನಿಗೆ ಈ ವಿಷಯ ಅಂದರೆ 27 ವರ್ಷಗಳು ಪೂರ್ಣಗೊಂಡವು ಎಂದು. ನಂತರ ಅವನು ಮತ್ತೆ ಪಾಮಿಷ್ಟ್ನ ಮನೆಗೆ ಹೋದ. ಏಕೆಂದರೆ ಇದು ದೊಡ್ಡ ಒಂದು ಅವಗುಣವಾಗಿದೆ, ನಮ್ಮೊಳಗೆ ಕೊರತೆ ಇದೆ. ಅವನು ಪಾಮಿಷ್ಟಿಗೆ ತೋರಿಸಲು ಹೋದ. ಉಪದೇಶ ಪಡೆದ ನಂತರವೂ ಪಾಮಿಷ್ಟ್ನ ಬಳಿ ಬೇರೆ ಪಾಮಿಷ್ಟ್ನಿಗೆ ಮೂರನೆಯ ನಾಲ್ಕನೆಯವನು ಅವರು ಹೇಳಿದರು, ನಿನ್ನದಂತೂ ಆಯಸ್ಸು ಹೆಚ್ಚಳವಾಗಿದೆ, ನಿನ್ನ ಆಯಸ್ಸಂತೂ ಬಹಳ ದೀರ್ಘವಾಗಿದೆ. ಪುನಃ ಅವನು ಹೋದ ಅವನದೇ ಬಳಿ ಎಲ್ಲಿ ಮೊದಲು ತೋರಿಸಿದ್ದ. ಪಾಮಿಷ್ಟಿಗೆ ಗೊತ್ತಿರಲಿಲ್ಲ ಅಂದರೆ ಇವನು ಮೊದಲು ಕೂಡ ಕೈ ತೋರಿಸಿಕೊಂಡು ಹೋಗಿದ್ದನೆಂದು. ಅವನು ಹೇಳತೊಡಗಿದ, ನಿನ್ನ ವಯಸ್ಸಂತೂ ಬಹಳ ದೀರ್ಘವಾಗಿದೆ, ವೃದ್ಧನಾಗಿ ಮರಣ ಹೊಂದುವೆ ನೀನು. ಆಗ ಅವನು ಆ ಪಾಮಿಷ್ಟಿಗೆ ಹೇಳಿದ, ಅಂದರೆ ತಾವು ಅಂದು ನನ್ನದು 27 ವರ್ಷಗಳ ಆಯಸ್ಸೆಂದು ಹೇಳಿದ್ದೀರಿ. ಆಗ ಅವನು ಹೇಳಿದ, ಸೋದರ, 27 ವರ್ಷಗಳಿದ್ದಾಗ ಅದನ್ನು ನಾನು ಹೇಳಿದ್ದೆ ನಿನ್ನ ರೇಖೆಯಲ್ಲಿ ನೋಡಿ, ಆದರೆ ಇಂದು 27 ಅಲ್ಲವೇ ಅಲ್ಲ, ಇಂದಂತೂ ಬಹಳ ದೀರ್ಘ 80-85 ವರ್ಷಗಳದ್ದಿದೆ. ಆಗ ಹೇಳಿದ ಅಂದರೆ ಆ ಭಕ್ತ ಹೇಳ್ತಾನೆ ಆ ಜ್ಯೋತಿಷಿಯೊಡನೆ ಏನಂದರೆ, ಬಂದುಬಿಡು ನೀನು ಕೂಡ ದೀಕ್ಷೆಯನ್ನು ಪಡೆ. ನೋಡಿ, ಜ್ಯೋತಿಷಿ ಏನಿರ್ತಾನೆ ಅವನು ಹೇಳಬಲ್ಲನು, ಅಂದರೆ ನಿನ್ನ ಭಾಗ್ಯದಲ್ಲಿ ಇಂತಿಷ್ಟೇ ಆಯಸ್ಸೆಂಬುದು ಇದೆ ಮತ್ತು ನಿನಗೆ ಇಷ್ಟು ಧನ ಪ್ರಾಪ್ತವಾಗಬಹುದು, ಸಂಪತ್ತು ಪ್ರಾಪ್ತವಾಗಬಹುದು ನಿನ್ನ ಜೀವನದಲ್ಲಿ. ಆದರೆ ಅವನು ಅದರಲ್ಲಿ ಹೆಚ್ಚು ಕಡಿಮೆ ಮಾಡಲಾರನು, ಅವನು ಹೆಚ್ಚಿಸಲಾರನು. ಮತ್ತು ಪರಮಾತ್ಮ ಹೇಳ್ತಾರೇನೆಂದರೆ, ನೀನು ಪಾಮಿಷ್ಟಿಗೆ ಬೇಕಾದರೆ ತೋರಿಸು ಅಥವಾ ತೋರಿಸಿದರು, ಮತ್ತು ಈಗ ಪರಮಾತ್ಮನಂತೂ ನಿನ್ನ ಆಯಸ್ಸನ್ನು ವೃದ್ಧಿಸುವನು ಮತ್ತು ಧನ ನಿನ್ನ ಭಾಗ್ಯದಲ್ಲಿ ಇರದಿದ್ದರೂ ತಮಗೆ ಧನವನ್ನು ನೀಡುವನು. ಆದರೆ ಇಷ್ಟನ್ನೇ ನೀಡುವನು, ನಿನಗೆ ಹಾನಿ ಮಾಡದಷ್ಟು. ಏಕೆಂದರೆ ಮಾಯೆ ಈ ಜೀವಾತ್ಮದ ಶತ್ರುವಾಗಿದೆ, ಇದು ಕಾಲನ ದೂತ ಆಗಿರುತ್ತದೆ. ಇಲ್ಲಿಯ ಸುಳ್ಳು ಸುಖವನ್ನು ತೋರಿಸಿ, ಅಂದರೆ ರಾವಣನ ಬಗ್ಗೆ ಹೇಳ್ತಾರೆ, ರಾವಣನ ರಾಜ್ಯದಲ್ಲಿ ವಜ್ರ, ಪಚ್ಚೆ ಮತ್ತು ಒಡವೆಗಳು ಹೀಗೆ ಮಾರಾಟವಾಗುತ್ತಿದ್ದವು. ಹೇಗೆಂದರೆ ನಮ್ಮ ಮಂಡಿಗಳಲ್ಲಿ ಗೋಧಿ ಮತ್ತು ಧಾನ್ಯ ಮಾರಾಟವಾದಂತೆ. ಇಷ್ಟು ರಿಚ್ ರಾಜನಾಗಿದ್ದ, ಕಿಂಗ್ ಆಗಿದ್ದ ಅವನು. ಮತ್ತು ಅಂತ್ಯದಲ್ಲಿ ಸ್ವಲ್ಪವೂ ಅವನೇನು ಒಯ್ಯಲಿಲ್ಲ. ಮೃತ್ಯು ಆಯಿತು, ಭಕ್ತಿಯನ್ನು ಸರಿಯಾಗಿ ಮಾಡಲಿಲ್ಲ. ತಮೋಗುಣ ಶಿವನ ಭಕ್ತಿಯನ್ನು ಮಾಡುತ್ತಲಿದ್ದ, ಜೀವನವನ್ನು ವ್ಯರ್ಥಗೊಳಿಸಿ ಹೋದ. ಹಾಗಾಗಿ ಹೇಳುವ ಅರ್ಥ ಇದಾಗಿದೆ ಅಂದರೆ ಸತ್ಯ ಸಾಧನೆಯನ್ನು ಮಾಡಬೇಕು. ಉಪದೇಶವನ್ನು ಪಡೆದ ಬಳಿಕ ಯಾವುದೇ ಪಾಮಿಷ್ಟ್ನ ಬಳಿ ಹೋಗಬಾರದು. ಅಲ್ಲಿ ಹೋಗುವುದರಿಂದ ತಮ್ಮ ಭಕ್ತಿ ಖಂಡವಾಗುವುದು. ಭಗವಂತನಲ್ಲಿ ಅವಿಶ್ವಾಸ ಉಂಟಾದಾಗ ಪರಮಾತ್ಮ ಕೋಪಗೊಳ್ಳುವನು. ಹೀಗೆ ಈ ನಿಯಮಗಳನ್ನು ಪಾಲಿಸುತ್ತಾ ತಾವು ಸಾಧನೆಯನ್ನು ಮಾಡಿರಿ ಮತ್ತು ನಂತರ ನೋಡಿರಂತೆ ಭಗವಂತನ ಭಕ್ತಿಯ ಚಮತ್ಕಾರ.
मासा घटे न तिल बधे, बिद ना लिखे जो लेख, साचा सतगुरु मेट कर ऊपर मारे मेख।
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ ವೆಬ್ಸೈಟ್ www.jagadgururampalji.org. ಸಂತ ರಾಂಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ 500ಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ 8884447302.